ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಅಜಾ ಏಕಾದಶಿ ಅಥವಾ ಅನ್ನದ ಏಕಾದಶಿ ಅಂತ ಹೇಳಿ ಆಚರಣೆಯನ್ನು ಮಾಡಲಾಗುತ್ತೆ. ಅಜ ಏಕಾದಶಿಯನ್ನು ಯಾವ ದಿನ ಆಚರಣೆಯನ್ನು ಮಾಡಬೇಕು? ಬಹಳಷ್ಟು ಜನ 29ನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ, ಹಾಗೆ ಕೆಲವರು 30ನೇ ತಾರೀಕು ಅಂತ. ಹಾಗಾಗಿ ಯಾವ ದಿನ ಆಚರಣೆಯನ್ನು ಮಾಡಬೇಕು, ಸರಿಯಾಗಿ ಯಾವ ದಿನ ಒಂದು ಏಕಾದಶಿಯ ಉಪವಾಸವನ್ನು ಮಾಡಬೇಕು ಅಂತ ನೋಡೋಣ. ಮೊದಲು ನಾವು ಏಕಾದಶಿ ತಿಥಿ ಯಾವಾಗ ಆರಂಭವಾಗುತ್ತೆ ಅಂತ ನೋಡೋಣ. 29ನೇ ತಾರೀಕು ಬೆಳಗಿನ ಜಾವ 1:19 ಅಥವಾ ಮಧ್ಯರಾತ್ರಿ 1:19 ಏಕಾದಶಿ ತಿಥಿ ಆರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ಮುಕ್ತಾಯ ಆಗೋದು 30ನೇ ತಾರೀಕು ಬೆಳಗ್ಗೆ 1:37. ಹಾಗಾಗಿ ಬಹಳಷ್ಟು ಮಂದಿ 29ನೇ ತಾರೀಕೆ ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಮುಖ್ಯವಾಗಿ ಹೇಳೋದಾದರೆ ಯಾವಾಗಲೂ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದಾಗ ದಶಮಿ ಸೇರಿರಬಾರ್ದು. ಹಾಗಾಗಿ ಏಕಾದಶಿ ತಿಥಿ ಇದ್ದರೂ ಕೂಡ ನಾವು ಉಪವಾಸವನ್ನು ಆಚರಣೆ ಮಾಡೋಕ್ಕೆ ಬರಲ್ಲ. ನಾವು ಯಾವಾಗಲೂ ಏಕಾದಶಿ ಮಾಡಿದಾಗ ದಶಮಿ ತಿಥಿ ಸೇರಿರಬಾರ್ದು. ಇದೇ ಪ್ರಕಾರವಾಗಿ ದಶಮಿ ಸೇರಿದ್ದ ಒಂದು ಏಕಾದಶಿ ಆಚರಣೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ದ್ವಾದಶಿಯಂದೇ ಏಕಾದಶಿಯ ಒಂದು ಉಪವಾಸವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಯಾರು ಗುರುರಾಯರ ಆರಾಧನೆಯನ್ನು ಮಾಡ್ತೀರಾ, ಹಾಗೆ ಗುರುರಾಯರ ಮಠವನ್ನು ಒಂದು ಅನುಸರಣೆಯನ್ನು ಮಾಡ್ತೀರಾ, ಅವರು ಶುಕ್ರವಾರನೇ ಏಕಾದಶಿಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗೆ ಅವರು ಅಂದರೆ ವೈಷ್ಣವರಾಗಿರ್ಬೋದು, ಹಾಗೆ ಗುರುರಾಯರ ಮಠದಲ್ಲಿ ಶುಕ್ರವಾರನೇ ಏಕಾದಶಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಹಾಗಾಗಿ ಸಂಪೂರ್ಣ ಏಕಾದಶಿ ದಶಮಿಯ ಜೊತೆ ಸೇರಿ ಆಚರಣೆ ಮಾಡೋದಕ್ಕಿಂತ ದ್ವಾದಶಿಯಂದು ನೀವು ಏಕಾದಶಿಯನ್ನು ಮಾಡಿದ್ರೆ ಹೆಚ್ಚು ಫಲ, ಹಾಗೆ ಆ ಏಕಾದಶಿ ಒಂದು ಫಲವನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ದ್ವಾದಶಿಯಂದೇ ಅಂದರೆ ಶುಕ್ರವಾರ ದ್ವಾದಶಿ ಅಂದರೆ ಶುಕ್ರವಾರ ನೀವು ಏಕಾದಶಿ ಉಪವಾಸವನ್ನು ಆಚರಣೆ ಮಾಡಿಕೊಂಡು ಶನಿವಾರ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಬಹಳ ಮುಖ್ಯವಾಗಿ ಪೂಜೆ ಅಥವಾ ಒಂದು ಆರಾಧನೆ ಮಾಡಬೇಕಾಗಿರುವಂತಹ ವಿಷ್ಣುವಿನ ಯಾವ ರೂಪದ ಒಂದು ಆರಾಧನೆಯನ್ನು ಈ ಅಜಾ ಏಕಾದಶಿ ಎಂದು ಮಾಡಬೇಕು ಅಂತ ನೋಡಿದ್ರೆ, ವಿಷ್ಣು ಸಹಸ್ರನಾಮದಲ್ಲಿ ತಿಳಿಸಿದಂತಹ 47ನೇ ನಾಮ ಅಂದರೆ ಹೃಷಿಕೇಶ ಎನ್ನುವ ಒಂದು ನಾಮದಿಂದ ಹಾಗೆ ಈ ಒಂದು ಅವತಾರವನ್ನು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಹೃಷಿಕೇಶ ಇಂದ್ರಿಯಗಳ ಅಧಿಪತಿ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ಅಜ ಏಕಾದಶಿಯಂದು ಹೃಷಿಕೇಶ ನಾಮವನ್ನು ಪಠಣೆಯನ್ನು ಮಾಡಬೇಕು. ಹಾಗೆ ಹೃಷಿಕೇಶನ ಅವತಾರವನ್ನು ಅಥವಾ ಅವನ ರೂಪವನ್ನು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಕೆಲವರು ಹೇಳ್ತಾರೆ ಹೃಷಿಕೇಶ ನಮ್ಮನೆಯಲ್ಲಿ ಫೋಟೋಗಳಿಲ್ಲ ಅಥವಾ ವಿಗ್ರಹ ಇಲ್ಲ ಅಂತ. ಅಂದರೆ ವಿಷ್ಣುವಿನ ರೂಪ ಅಂದರೆ ವಿಷ್ಣುವಿನ ಒಂದು ಅವತಾರ ಅಥವಾ ವಿಷ್ಣುವಿನ ನಾಮವನ್ನು ಮುಖ್ಯವಾಗಿ ಹೇಳಬೇಕಾಗಿರುವಂಥ ಹೆಸರನ್ನು ನಾನಿಲ್ಲಿ ತಿಳಿಸಿದ್ದೀನಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಯಾವುದೇ ಅವತಾರ ಇರಲಿ, ರಾಮ ಇರಲಿ, ನರಸಿಂಹ ದೇವರಿರಲಿ, ಶ್ರೀಕೃಷ್ಣನ ಒಂದು ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಯಾವುದೇ ವಿಷ್ಣುವಿನ ಅವತಾರವನ್ನು, ವಿಷ್ಣುವಿನ ರೂಪವನ್ನು ಇಟ್ಟು ನೀವು ಅವನೇ ಋಷಿಕೇಶ ಅಂತ ಹೇಳಿ ಅವನ ನಾಮಸ್ಮರಣೆಯನ್ನು ಕೂಡ ಮಾಡ್ಕೊಳ್ಬೋದು. ತಪ್ಪದೆ ಮಹಾಲಕ್ಷ್ಮಿಯ ಹೆಸರನ್ನು ಕೂಡ ಬಳಕೆಯನ್ನು ಮಾಡಿಕೊಂಡು ನೀವು ಪೂಜೆಯನ್ನು, ಹಾಗೆ ಮಹಾಲಕ್ಷ್ಮಿಗೂ ಕೂಡ ಪೂಜೆಯನ್ನು ಮಾಡಬೇಕಾಗುತ್ತೆ. ಬರೀ ವಿಷ್ಣುವಿಗೆ ಅಥವಾ ನಾರಾಯಣನಿಗೆ ಪೂಜೆಯನ್ನು ಮಾಡಬೇಡಿ, ಬದಲಾಗಿ ಲಕ್ಷ್ಮೀನಾರಾಯಣನ ಒಟ್ಟಿಗೆ ಆರಾಧನೆಯನ್ನು ಮಾಡಿ. ಇನ್ನು ಏಕಾದಶಿಯ ಆಚರಣೆ ಹಾಗೂ ಪೂಜಾ ವಿಧಾನ ಹೇಗೆ ಅಂದರೆ, ಯಾವಾಗಲೂ ಹೇಳೋ ಹಾಗೆ ಮುಖ್ಯವಾಗಿ ಈ ಏಕಾದಶಿಗಳಲ್ಲಿ ಅನ್ನ ಪದಾರ್ಥಗಳನ್ನು ಸೇವನೆಯನ್ನು ಮಾಡೋ ಹಾಗಿಲ್ಲ ಅನ್ನೋದು ಒಂದು ಕಟ್ಟುನಿಟ್ಟಾದಂಥ ಒಂದು ನಿಯಮ ಅಂತಲೇ ಹೇಳಬಹುದು. ಅನ್ನವನ್ನು ತಿನ್ನೋ ಹಾಗಿಲ್ಲ, ಹಾಗೆ ಧಾನ್ಯಗಳನ್ನು ಸೇವಿಸೋ ಹಾಗೆ ಇಲ್ಲ ಇದು, ಮತ್ತು ಉಪ್ಪು ಹಾಕಿರುವಂಥ ಪದಾರ್ಥಗಳನ್ನು ತಿನ್ನೋ ಹಾಗೆ ಇಲ್ಲ. ಉಪ್ಪನ್ನು ನೀವು ಹಾಗೂ ಉಪ್ಪನ್ನು ಬಳಕೆ ಮಾಡಬೇಕು ಅಂದರೆ ನಾನು ಯಾವಾಗಲೂ ಹೇಳೋ ರೀತಿಯಲ್ಲಿ ಸೈಂಧವ ಲವಣವನ್ನು ಬಳಕೆಯನ್ನು ಮಾಡ್ಕೊಳ್ಬಹುದು. ಆದರೂ ಕೂಡ ಆದಷ್ಟು ಸಾತ್ವಿಕ ಆಹಾರವನ್ನು ಸೇವನೆಯನ್ನು ಮಾಡಿ. ಹಾಗೆ ಸನಾತನ ವಾಣಿಯ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ವೀಳ್ಯದೆಲೆಯನ್ನು ನಾವು ಹಾಕ್ಕೊಳ್ಬಹುದಾ, ವೀಳ್ಯದೆಲೆಯನ್ನು ದಶಮಿ ಹಾಗೂ ದ್ವಾದಶಿಯಲ್ಲಿ ಹಾಕ್ಕೊಳ್ಬಹುದಾ ಅಂತ. ಅಂದರೆ ಏಕಾದಶಿ ಆಚರಣೆಯನ್ನು ಮಾಡೋರು ಈಗ ಎಲೆ ಅಡಿಕೆ ಅನ್ನೋದು ತಂಬಾಕಿಗೆ ಬರುತ್ತೆ. ಹಾಗಾಗಿ ಏಕಾದಶಿಯಲ್ಲಿ ಎಲೆ ಅಡಿಕೆ ಆಗಿರ್ಬೋದು, ಮದ್ಯ ಸೇವನೆ ಆಗಿರ್ಬೋದು, ಅಥವಾ ಸಿಗರೇಟ್ ಸೇವನೆ ಆಗಿರ್ಬೋದು, ಇದ್ಯಾವುದನ್ನು ಮಾಂಸಾಹಾರದ ಸೇವನೆ ಆಗಿರ್ಬೋದು ಮತ್ತು ಈರುಳ್ಳಿ ಬೆಳ್ಳುಳ್ಳಿಯಂತಹ ಸೇವನೆ ಆಗಿರ್ಬೋದು, ಇದ್ಯಾವುದನ್ನು ಕೂಡ ಮಾಡೋ ಹಾಗಿಲ್ಲ. ಹಾಗಾಗಿ ನೀವು ಎಲೆ ಅಡಿಕೆಯನ್ನು ಏಕಾದಶಿಯಲ್ಲಿ ತೆಗೆದುಕೊಳ್ಬಾರ್ದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಪೂಜೆಯಲ್ಲಿ ತಪ್ಪದೆ ತುಳಸಿಯನ್ನು ಬಳಕೆಯನ್ನು ಮಾಡಬೇಕು. ಹಾಗೆ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚಲೇಬೇಕು. ನಿಮ್ಮಲ್ಲಿ ವಿಗ್ರಹಗಳಿದ್ದರೆ ಖಂಡಿತವಾಗ್ಲೂ ಅಭಿಷೇಕವನ್ನು ಕೂಡ ಮಾಡಿ ನೀವು ದೇವರಿಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ತಪ್ಪದೆ ಹಳದಿ ಹೂವು ಮತ್ತು ತುಳಸಿಯನ್ನು ಸಮರ್ಪಣೆಯನ್ನು ಮಾಡಿ.